ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಬೆಳಗಾವಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ನೂತನ ಬಸ್ಗಳಿಗೆ ಹಸಿರು ನಿಶಾನೆ ತೋರಿ ಬಸ್ ನಿಲ್ದಾಣ ನಿರ್ಮಾಣ ಕಾರ್ಯಕ್ಕೆ ಶಿಲಾನ್ಯಾಸ ನೆರವೇರಿಸಿದರು. ನಂತರ ಅಪಘಾತ ರಹಿತ ಚಾಲಕರಿಗೆ ಬೆಳ್ಳಿ ಪದಕಗಳನ್ನು ವಿತರಿಸಲಾಯಿತು. ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್, ಶಾಸಕರಾದ ಆಸಿಫ್ ಸೇಠ್, ರಾಜು ಕಾಗೆ, ವಿಧಾನ ಪರಿಷತ್ ಸದಸ್ಯ ಚನ್ನರಾಯ ಹಟ್ಟಿಹೊಳಿ, ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹಿರಿಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಗಣೇಶ್ ರಾಥೋಡ್ ಮತ್ತಿತರರು ಉಪಸ್ಥಿತರಿದ್ದರು.
ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ.
ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಹಿವಾಟು ವ್ಯವಸ್ಥೆ.
ಬಳಿಕ ರಾಮಲಿಂಗಾರೆಡ್ಡಿ, ಸಾರಿಗೆ ಇಲಾಖೆಯಲ್ಲಿ ಹಲವು ಪ್ರಗತಿಪರ ಮಾರ್ಪಾಟುಗಳನ್ನು ಮಾಡಲಾಗಿದೆ.
749 ಬಸ್ಸು ಬರುತ್ತೆ, ಪ್ರಾರಂಭ ಆಗಿದೆ. ಮೊನ್ನೆ ಗದಗಲ್ಲಿ ಒಂದು 50 ಬಸ್ಸು, ಇವತ್ತು 50, ಮತ್ತು ಮುಖ್ಯಮಂತ್ರಿಗಳು 20ನೇ ತಾರೀಕು ಹುಬ್ಳಿಗೆ ಬರ್ತಾರೆ.
ಕರ್ತವ್ಯದ ವೇಳೆ ಚಾಲಕರು ಅಥವಾ ಸಿಬ್ಬಂದಿ ಮೃತಪಟ್ಟರೆ ಅಂತಹವರಿಗೆ ಸರ್ಕಾರದಿಂದ ಒದಗಿಸುವ ಪರಿಹಾರ ಧನ ಹೆಚ್ಚಳಕ್ಕೆ ಬೇಡಿಕೆಗಳು ಬಂದಿದ್ದು, ಪರಿಶೀಲನೆಯ ಹಂತದಲ್ಲಿ ಇವೆ.
ಅಲ್ಲಿ ಅಂದರೆ ಪ್ರತಿದಿನ ಬಸ್ಸಸ್ ಬರ್ತಾ ಇರುತ್ತೆ. ಈ ಹೊಸ ಬಸ್ಸು ಬಂದಿರೋದ್ರಿಂದ ಮತ್ತು ಇವನ್ ರಿಕ್ರೂಟ್ಮೆಂಟು ಅಷ್ಟೇ.
ಕಳೆದ 9 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸಿಬ್ಬಂದಿ ನೇಮಕಾತಿ ಪ್ರಕ್ರಿಯೆ ಆರಂಭಿಸಲಾಗಿದ್ದು, ಇಲಾಖೆಯಲ್ಲಿ ಖಾಲಿ ಉಳಿದಿರುವ ಹುದ್ದೆಗಳನ್ನು ಶೀಘ್ರ ಭರ್ತಿ ಮಾಡುವುದಾಗಿ ತಿಳಿಸಿದರು.
ಹಿಂದೆ ನಾನು 2016ರಲ್ಲಿ ಇದಾಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿದ್ದು 9 ವರ್ಷ ಸತತವಾಗಿ ರಿಕ್ರೂಟ್ಮೆಂಟ್ ಆಗಿಲ್ಲ, 8 ವರ್ಷ. ಮತ್ತು ಈಗ ಒಟ್ಟು 9,000 ಜನಕ್ಕೆ ರಿಕ್ರೂಟ್ಮೆಂಟ್ಗೆ ಅನುಮತಿ ಕೊಡಿಸಿದ್ದೀನಿ. ಆಗಲೇ ಕಲ್ಯಾಣ ಕರ್ನಾಟಕದವ್ರು ಮಾಡಿ ಮುಗಿಸೇ ಬಿಟ್ಟರು. ಇಲ್ಲೂ ಕೂಡ 2019ರಲ್ಲಿ ಯಾರು ಹಾಕಿದ್ರೋ ಅವ್ರಿಗೆ ಇಲ್ಲೂ ಕೂಡ ಪ್ರಕ್ರಿಯೆ ಪ್ರಾರಂಭ ಆಗಿ ಸುಮಾರು 2,000 ಜನಕ್ಕೆ ಈ ಒಂದು ವಾಯುವ್ಯ ಕರ್ನಾಟಕದಲ್ಲೂ ಕೂಡ ಉದ್ಯೋಗ ಕೂಡ ಸಿಗುತ್ತೆ ಅಂತ. ಕಲ್ಯಾಣ ಕರ್ನಾಟಕ ಮತ್ತು BMTCನಲ್ಲಿ ಈಗಾಗಲೇ 1 ಕೋಟಿ ಅಲ್ಲಿ ಕೊಡ್ತಾ ಇದ್ದೀವಿ ಆಕ್ಸಿಡೆಂಟ್ ಆಗಿ ತೀರೋದು ಅಂತವ್ರಿಗೆ. ಇಲ್ಲೂ ಕೂಡ 50 ಲಕ್ಷ ಮಾಡಿದ್ದಾರೆ, ಇನ್ನೂ 50 ಮಾಡಿ ಅಂತ ಹೇಳಿದ್ದೀನಿ. ಇವರು ಬ್ಯಾಂಕ್ ಅವ್ರ ಹತ್ರ ಎಲ್ಲ ಮಾತಾಡಿ ಅಂತ ನಮ್ಮ ಭರತ್ ಅವ್ರಿಗೆ ಹೇಳಿದ್ದೀನಿ. ಮತ್ತು 60 ಸರ್ವೀಸಲ್ಲಿದ್ದಾಗಲೇ ಸತ್ತರೆ ಹಿಂದೆ ಒಂದು ಪೈಸಾನೂ ಕೊಡ್ತಿರ್ಲಿಲ್ಲ. ನಾನು ಮೊನ್ನೆ ಮೀಟಿಂಗಲ್ಲಿ, ಒಂದು ತಿಂಗಳ ಮುಂಚೆ ಮೀಟಿಂಗಲ್ಲಿ 5 ಲಕ್ಷ ರೂಪಾಯಿ ಪರಿಹಾರ ಕೊಡೋದಕ್ಕೆ ಅದನ್ನು ಕೂಡ ತೀರ್ಮಾನ ತಗೊಂಡಿದ್ದೀನಿ. ಸರ್ವೀಸಲ್ಲಿದ್ದಾಗ ಸತ್ತೋದ್ರೆ.
ಆ ಭಗವಂತನ ನಾನು ಬೇಡ್ಕೊಳ್ತೀನಿ, ಆಕ್ಸಿಡೆಂಟ್ಗಳಾಗಬಾರ್ದು.
ಲಕ್ಷ್ಮೀ ಹೆಬ್ಬಾಳ್ಕರ್, ಅಪಘಾತಗಳು ಸಂಭವಿಸದಂತೆ ಜಾಗರೂಕರಾಗಿ ಕರ್ತವ್ಯ ನಿರ್ವಹಿಸುವ ಮೂಲಕ ಸಾರ್ವಜನಿಕ ಸಾರಿಗೆ ಮೇಲಿನ ವಿಶ್ವಾಸ ಹೆಚ್ಚಿಸಲು ಸಿಬ್ಬಂದಿ ಶ್ರಮಿಸಬೇಕು ಎಂದು ಹೇಳಿದರು.
ಆದ್ರೂ ಕೂಡ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಏನು ಡ್ರೈವರ್ಗಳಾಗ್ಲಿ ಕಂಡಕ್ಟರ್ಗಳಾಗ್ಲಿ ಮೃತಪಟ್ರೆ ಅವ್ರಿಗೆ 50 ಲಕ್ಷವನ್ನ ನಾವು ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಈ ಬಾರಿ ನಾನು ಸಚಿವರ ಹತ್ರ ಚರ್ಚೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅವ್ರು ನನಗೆ ಒಂದು ಮಾತನ್ನ ಹೇಳಿದ್ರು. ಅವ್ರು ಎಷ್ಟು ಕರುಣಾಮಯಿ ಹೃದಯವಂತರು ಅಂತ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಲಕ್ಷ್ಮಿ ಅವರೇ, 50 ಲಕ್ಷ ಏನೋ ನಾವು ಸರ್ಕಾರದಿಂದ ಕೊಡ್ತೀವಿ, 50 ಲಕ್ಷ ಕೊಟ್ರೆ ಅದು ಜೀವಕ್ಕೆ ಬೆಲೆ ಕಟ್ಲಿಕ್ಕೆ ಆಗೋದಿಲ್ಲ ಅಥವಾ ಆ ಜೀವವನ್ನ ಮರಳಿ ತರ್ಲಿಕ್ಕೆ ಆಗೋದಿಲ್ಲ. ನಾನು 1 ಕೋಟಿ ರೂಪಾಯಿ ಕೊಡಬೇಕು ಅಂತ ಪ್ರಸ್ತಾವನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀನಿ.